ಕಸದ ರಾಶಿಯನ್ನು ಹಳೆ ಕೆಸರೆ ಗ್ರಾಮದಲ್ಲಿರುವ ಪಾಲಿಕೆಯ ಸ್ಥಳದಲ್ಲಿ ಕಸವನ್ನು ಹಾಕಲು ನಿರ್ಧರಿಸಲಾಗುತ್ತಿದೆ ಎಂದು ಆರೋಪಿಸಿ ಹಳೆ ಕೆಸರೆ ಗ್ರಾಮದ ವ್ಯಾಪ್ತಿಗೆ ಬರುವಂತಹ ನಾಗರಿಕರು ಪ್ರತಿಭಟನೆಯನ್ನು ನಡೆಸಿದರು.
ಇದು ಹಸಿ ಕಸನಾ?
ಹಾಂ, ಅದೇ ಇದು.
ಹ್ಞೂ.
ಮಾರ್ಕೆಟಿಂದ ಬರ್ತದಲ್ಲ ಬಾಳೆ ಅದು. ಇಲ್ಲ ಸರ್, ಯಾವುದೇ ಕಾರಣಕ್ಕೂ ಮಾಡಿಲ್ಲ.
ಯಾವಾಗ ಮಾಡಿದಿರಿ?
ಹೇಳಿ ಸರ್.
ಅಲ್ಲದೆ ಆರೋಗ್ಯದ ಸಮಸ್ಯೆಗಳು ಆಗ್ತಾ ಇದಾವೆ. ಅಕ್ಕಪಕ್ಕದಲ್ಲಿ ಸ್ಕೂಲ್ಗಳು ಇದಾವೆ, ಚಿಕ್ಕ ಮಕ್ಕಳು, ವಯಸ್ಸಾಗಿರೋರು ಎಲ್ಲ ವಾಸ ಇದಾರೆ. ಎಲ್ಲ ಸುತ್ತಮುತ್ತ ಮನೆಗಳು ಜಾಸ್ತಿ ಹೆಚ್ಚಾಗಿದಾವೆ, ಜನಸಂಖ್ಯೆನೂ ಜಾಸ್ತಿ ಆಗಿದೆ, ನಮಗೆ ಸಮಸ್ಯೆ ಆಗ್ತಾ ಇದೆ ಅಂತಂದು ಎಲ್ಲರೂ ಪಬ್ಲಿಕ್ ಮಾತಾಡಿದ್ದು. ಅದೇ ವಿಚಾರನ ಈಗ ಅಧ್ಯಕ್ಷರು ಮತ್ತೆ ಪಿ ಡಿ ಒ ಮತ್ತೆ ಮೆಂಬರ್ಗಳು ಯಾರಿದ್ದಾರೆ ಎಲ್ಲರೂ ಸೇರಿ ಸಾಹೇಬರಿಗೆ ಅದನ್ನೇ ಮನವರಿಕೆ ಮಾಡ್ತಾ ಇದ್ದಾರೆ. ಸಾಹೇಬರು ಅದನ್ನೇ ನೋಡಿಕೊಂಡು ಅದನ್ನೇ ಇಷ್ಟೊತ್ತು ಅದನ್ನೇ ನೋಡಿ ಮಾತಾಡ್ತಾ ಇದ್ರು. ಸಿಟಿ ಒಳಗೆ ಎರಡು ಮೂರು ಕಡೆ ಇದು ಕಸ ವಿಲೇವಾರಿ ಘಟಕ ಐತೆ, ಅದರಲ್ಲಿ ಇದು ಒಂದು. ಇದನ್ನ ಯಾವ ರೀತಿ ಏನ್ ಪರಿಹಾರ ಮಾಡ್ಬೋದು ಅಂತಂದು ಸಾಹೇಬ್ರ ಅದನ್ನ ನೋಡಿದ್ದಾರೆ, ಸರಿನಾ? ಈಗ ಸಾಹೇಬ್ರ ಅದನ್ನ ನಿಮ್ಗೆ ಹತ್ರ ವಿಚಾರ ಯಾರಿಗೂ ಮುಟ್ಟಲ್ಲ, ದಯವಿಟ್ಟು ಶಾಂತವಾಗಿ ಕೇಳಿ. ಏನೈತೆ ಇಲ್ಲಿ ಮುಂದೆ ಪ್ರತಿನಿಧಿ ಬಂದಿದ್ದಾರೆ, ನಿಮ್ಮ ಪಿ ಡಿ ಒ ಬಂದಿದ್ದಾರೆ, ನಿಮ್ಮ ಅಧ್ಯಕ್ಷರು ಬಂದಿದ್ದಾರೆ, ಅವರು ಇದ್ದಾರೆ, ಹಿರಿಯ ನಾಗರಿಕರು ಇದ್ದಾರೆ, ಎಲ್ಲರೂ ಬಂದಿದ್ದಾರೆ, ಸಾರ್ವಜನಿಕರು. ಒಬ್ಬೊಬ್ಬರೇ ಮಾತಾಡ್ತಾರೆ.
ಇರ್ಲಿ ಇರ್ಲಿ, ಒಳ್ಳೆ ಒಳ್ಳೆ ನಮ್ಗಾಗಿ
ಏನು ಸೊಲ್ಯೂಷನ್ ಸಿಕ್ಕಿಲ್ಲ, ಹೊಡಿತಾರಲ್ಲ.
ಏ, ಚಪ್ಪಾಳೆ ಹೆಚ್ಚಿದ್ಮೇಲೆ ಹೊಡೀರಿ.
ಇರಿ ಇರಿ, ಎಲ್ಲ ಸೈಲೆಂಟ್ ಆಗಿರಿ.
ನಾವು ಯಾರೂ ತೊಂದರೆ ಕೊಡೋಕೆ ಬಂದಿಲ್ಲ. ಮುಂದಿನ ದಿನದಲ್ಲಿ ಅದನ್ನು ಆದಷ್ಟು ಬೇಗ ಏನಾದ್ರು ಒಂದು ಪರಿಹಾರ, ಒಂದ್ಸತಿ ಬಯೋಗ್ಯಾಸ್ ಸ್ಟಾರ್ಟ್ ಆದರೆ ಎಲ್ಲ ಅಲ್ಲಿ ಹೊರಟೋಗ್ಬಿಡುತ್ತೆ.
ಅಲ್ಲಿ ತನಕ ನಮ್ಮ ಪರಿಸ್ಥಿತಿ ಏನು ಸರ್? ಆಗೋದು ಯಾವಾಗ? ಅದು ನಾವು ನಾವು ಒಳ್ಳೆ ಗಾಳಿ ಸೇವನೆ ಮಾಡೋದು ಯಾವಾಗ?
ಬಯೋಗ್ಯಾಸ್ ಆಗಕ್ಕೆ ಇನ್ನು ಹತ್ತು ವರ್ಷ ಆಗ್ಬೋದು.
ಭಾರತ್
ಪ್ಲಾಂಟ್ ಮಾಡೋದು.
ನಾನು ಚಾರ್ಜ್ ತಗೊಂಡು ಎರಡು ಮೂರು ತಿಂಗಳಾಗಿದೆ. ಈಗ ಏನು ತಮಗೆ ವಾಸನೆ ಬರ್ತದೆ, ಅದು ಬರೋ ರೀತಿ ಇಮಿಡಿಯೇಟ್ ಆಗಿ ಸ್ಪ್ರೇ ಮಾಡ್ತೀವಿ ನಾವು. ಸ್ಪ್ರೇ ಮಾಡೋದ್ರ ಮೂಲಕ ಪ್ರತಿ ಅರ್ಧ ಗಂಟೆಗೆ ಸ್ಪ್ರೇ ಆಗುತ್ತೆ. ಆ ರೀತಿ ಒಂದು ಪರಿಹಾರ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ, ಅದು ಮಾಡ್ಕೊಡ್ತೀವಿ. ಮತ್ತು ಎರಡನೇದು, ನಮಗೆ ಗೇಲು ಮತ್ತು ಬಿ ಪಿ ಸಿ ಅವರು ಬಯೋಗ್ಯಾಸ್ ಮಾಡೋದಕ್ಕೆ ಮುಂದೆ ಬಂದಿದ್ದಾರೆ ನೂರು ಕೋಟಿ ಯೋಜನೆಯಲ್ಲಿ. ಆ ಪ್ಲಾಂಟ್ ಹಾಕಿದ ತಕ್ಷಣ ಈ ಕಸ ಎಲ್ಲ ಅಲ್ಲಿ ಹೋಗ್ಬಿಡುತ್ತೆ. ನಾವಿಲ್ಲಿ ಯೂಸ್ ಮಾಡೋಕ್ಕೆ ಆಗೋದಿಲ್ಲ.
ಅದು ಎಲ್ಲಿ ಮಾಡ್ತಾರೆ? ಬಯೋಗ್ಯಾಸ್.
ನಮ್ಮ ಇದು ಸಲಹೆ ಅಂತ ಇನ್ನೊಂದು ಜಾಗ ನೋಡೋಕ್ಕೆ ನಾವು ಪ್ರಯತ್ನ ಪಟ್ಟು ಬೇರೆ ಕಡೆ ಶಿಫ್ಟ್ ಮಾಡ್ತೀವಿ. ಅಲ್ಲಿವರೆಗೆ ತಾತ್ಕಾಲಿಕವಾಗಿ ನಾವು ಸ್ಪ್ರೇ ಮಾಡಿ ವಾಸನೆ ಬರೋದಕ್ಕೆ ಪ್ರಯತ್ನ ಮಾಡ್ತೀವಿ. ಮತ್ತು ಬಯೋಗ್ಯಾಸ್ ಏನು ಏನೋರಿದ್ದಾರೆ ಅವ್ರಿಗೆ.
ಐದು ಎಕರೆ ಕೊಟ್ಟಿದ್ದೀವಿ ಜಾಗ. ಅದು ಕೊಟ್ಟಾಗ ಒಂದು ಕೊಟ್ಟು ಬಯೋಗ್ಯಾಸ್ ಮಾಡ್ತಾರೆ, ಬಯೋಗ್ಯಾಸ್ ಮಾಡಿ ಸಿ ಎನ್ ಜಿ ಮಾಡ್ತಾರೆ. ಅದಕ್ಕೆ ನಾವು ಮುಂದಿನ ದಿನದಲ್ಲಿ ಮಾಡ್ತಾ ಇದ್ದೀವಿ.
ಕಮಿಷನ್ರಿಗೆ, ಕಮಿಷನ್ರಿಗೆ ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ?
ಇಲ್ಲಿ ಜ- ಈ ಭಾಗದ ಜನ ಜೀವನ ಏನು ಅಂತ ಗೊತ್ತಾಗುತ್ತೆ. ಇವಾಗ ನೀವು ಒಂದ್ ಒಂದ್ ಗಂಟೆಗೆ ಒಂದ್ ಗಂಟೆ ಇರೋದಿಲ್ಲ ನೀವು ಇಲ್ಲಿ ನಿಮ್ ಡ್ಯೂಟಿಗೋಸ್ಕರ ಕರೆದೋಗಿ ಆಫೀಸಲ್ಲಿ ಕೂತ್ಕೋತೀರಿ. ಇಲ್ಲಿ ಯಾವನೋ ಪಾಪ. ಅದೇ ರೀತಿ ಈ ಭಾಗದ ಜನಕ್ಕೂ ಪರಿಸ್ಥಿತಿ ಆಗಿರೋದು. ನೀವು ಇಡೀ ಒಂದಿನ ಇಲ್ಲಿ ವಾಸ ಮಾಡಿ ನೀವು ಬಂದಿರೋರು. ಇಲ್ಲ ಅಂದ್ರೆ ನಿಮ್ಮ ಅವರು ಇನ್ನು ನಿಮ್ಮ ಐಆರ್ ಅಧಿಕಾರಿಗಳು ಯಾರಿದ್ದಾರೆ?
ಮೇಲೆ ನಿಮ್ಮ ಇದನ್ನ ಕಟ್ಬೇಡಿ ಸರ್, ದಯವಿಟ್ಟು. ತುಂಬಾ ಎಫೆಕ್ಟ್ ಆಗ್ತಿದೆ. ಇಲ್ಲ ಅಂದ್ರೆ ನಾವ್ ಯಾರು ಬರ್ತಾ ಇರ್ಲಿಲ್ಲ.
ಎಲ್ಲ ಅಫಿಷಿಯಲ್ಸ್ ಇಲ್ಲಿ ವ್ಯಾಪ್ತಿ ಒಳಗಡೆ ಸಾವಿರಾರು ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ.
ವಿದ್ಯಾರ್ಥಿಗಳು ಬರ್ತಾರೆ.
ಕೂಡ ವಿದ್ಯಾರ್ಥಿಗಳು ಇದ್ದಾರೆ ಇಲ್ಲಿ. ಇದು ಸಾವಿರಾರು ವಿದ್ಯಾರ್ಥಿಗಳು. ಪಕ್ಕದಲ್ಲಿ ನಾರಾಯಣ ಹೃದಯಾಲಯ ಇದೆ. ಸಾವಿರಾರು ಜನ ಚಿಕ್- ಚಿಕಿತ್ಸೆಗೋಸ್ಕರ ಬರ್ತಾರೆ. ಈಗ ಮಾಡ್ತಿರೋದು ಮನುಷ್ಯರು ವಾಸ ಮಾಡ್ತಿರೋದು ಇಲ್ಲಿ.
ಯಾರು ಹೇಳ್ಬೇಕು?
ಇದು ಸುಮಾರು ಇದೊಂದು ಇದೇ ಪ್ರಾರಂಭ ಇದು. ಹತ್ತು ವರ್ಷಗಳಿಂದ ನಾವು ಯಥಾರ್ಥವಾಗಿ ಯಾವಾಗ ಪ್ರಾರಂಭ ಆಯ್ತು?
ಮಾತಾಡಿ ಮಾತಾಡಿ ಅವರು ಮಾತಾಡಿ ಬಿಡಿ.
ಇಲ್ಲಿ ಯಾರು
ಹೋರಾಟ.